Hi super moms, welcome back to our channel. ಇವತ್ತಿನ ವಿಡಿಯೋದಲ್ಲಿ ದಸರಾ ಸ್ಟಾರ್ಟ್ ಆಯ್ತಲ್ಲ, ಈ ಒಂಬತ್ತು ದಿನ ನಾನು ಬನ್ನಿ ಗಿಡಕ್ಕೆ ಹೋಗ್ತೀನಿ. ಹಾಗೆ ಟೆಂಪಲ್ಸ್ಗೆ ಹೋಗಿ ಪಾರ್ವತಿ ದೇವಿ ಹಾಗೆ ಶಕ್ತಿ ದೇವಿ ದರ್ಶನ ಕೂಡ ಮಾಡ್ಕೊಂಡು ಬರ್ತೀವಿ. ಅದು ಹೇಗೆ, ನಾನು ಯಾವಾಗಿಂದ ಈ ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಹಾಗೆ ನಾನು ನಿಂಬೆಹಣ್ಣಿನ ದೀಪ ಹಚ್ಚೋದಿಲ್ಲ, ಅದು ಯಾಕೆ ಅಂತ ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನಾನು ಬೆಳಗ್ಗೆ ಎಲ್ಲ ಕಸ ಬಳಿದು ನೀರು ಬಿಟ್ಟ ಮೇಲೆ ಹೊಸ್ತಿಲಿಗೆ ಅರಿಶಿಣ ಹಾಕಿ ಸಾರಿಸಿ ರಂಗೋಲಿ ಹಾಕಿದ್ದೀನಿ. ಅದಾದಮೇಲೆ ನಮ್ಮ ಮನೆ ವರಂಡಾದಲ್ಲೇ ಬೇವಿನ ಗಿಡ ಇದೆ, ಅಲ್ಲಿ ಕೂಡ ಚಿಕ್ಕದೊಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ತುಳಸಿ ಗಿಡದ ಮುಂದೆ ಕೂಡ ಚಿಕ್ಕದೊಂದು ರಂಗೋಲಿ ಹಾಕ್ಕೊಂಡು ಮನೆ ಅಂಗಳದ ಮುಂದೆ ಒಂದು ಸಣ್ಣದು ರಂಗೋಲಿ ಹಾಕ್ತಾಯಿದ್ದೀನಿ. ಎಲ್ಲನೂ ಚಿಕ್ಕ ಚಿಕ್ಕವೇ ಹಾಕಿದ್ದೀನಿ ಇವತ್ತು ರಂಗೋಲಿ, ಯಾಕಂದರೆ ಗಿಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಗುಡಿಗೆ ಹೋಗಿ ಲೇಟ್ ಆಗುತ್ತಲ್ಲ, ಹಾಗಾಗಿ. ಇದು ಪಾರಿಜಾತ ಹೂವಿನ ಗಿಡ, ಇದರಲ್ಲಿ ಕೂಡ ಒಂದು ಚಿಕ್ಕದ ರಂಗೋಲಿ ಹಾಕಿ ಇದು ರಂಗೋಲಿ ಅಂಗಳದಲ್ಲಿ ಹಾಕ್ತಾ ಇರೋದು. ಅವಾಗೆಲ್ಲ ನಾವು ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕ್ತಾಯಿದ್ವಿ, ಈಗ ಅದೆಲ್ಲ ಇಲ್ಲಲ್ಲ, ಅಂಥದ್ದೇ ಒಂದು ಕಲರ್ ಬಂದಿದೆ, ಆ ಕಲರ್ ನೀರು ಹಾಕಿ ಚಿಕ್ಕದೊಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಇದು ಎಕ್ಕೆ ಹೂವಿನ ಗಿಡ, ಎಕ್ಕೆ ಹೂವಿನ ಗಿಡದ ಮುಂದೆ ಕೂಡ ನೀರನ್ನು ಹಾಕಿ ಚಿಕ್ಕದ ರಂಗೋಲಿ ಹಾಕ್ತೀನಿ. ಆಮೇಲೆ ನಾನು ಪ್ರತಿದಿನ ಈ ಎಲ್ಲ ಗಿಡಗಳಿಗೂ ಪೂಜೆ ಕೂಡ ಮಾಡ್ತೀನಿ. ಇಷ್ಟೆಲ್ಲ ಕೆಲಸ ಮುಗಿದ್ರೂ ಕೂಡ ಇನ್ನೂ ಸ್ವಲ್ಪ ಕತ್ಲನೇ ಇತ್ತು, ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ವಲ್ಲ. ಇನ್ನೂ ತಲೆ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಆಗಬೇಕಲ್ಲ. ನನ್ನ ಮಗಳು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ಲು. ಅವಳು ಪೂಜೆ ಎಲ್ಲ ಮುಗಿಸೋದ್ರಲ್ಲಿ ನಾನು ಗುಡಿಗೆ ಹೋಗಬೇಕಾದ್ರೆ ಏನೇನು ಸಾಮಾನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಇಬ್ಬರು, ನಾನು ನನ್ನ ಮಗಳು ಇಬ್ಬರು ಬನ್ನಿ ಗಿಡಕ್ಕೆ ಬಂದ್ವಿ. ಈಗ ನೋಡಿ, ನಾನು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ತಾ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದು ಕೂಡ ನೋಡಿ. ಯಾಕಂದರೆ ಬನ್ನಿ ಗಿಡಕ್ಕೆ ನೀರು ಗಿಡನ ಟಚ್ ಮಾಡಿ ತೊಳಿಬೇಕು. ಈ ಬನ್ನಿ ಗಿಡಕ್ಕೆ ಹೇಗೆ ಪೂಜೆ ಮಾಡಬೇಕು ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿ, ನಿಮಗೆ ಸಂಪೂರ್ಣ ವಿವರ ಅದರಲ್ಲಿ ಸಿಕ್ಕತ್ತೆ. ಈಗ ನಾನು ಪೂಜೆ ಮಾಡೋದು ನಿಮಗೆ ತೋರಿಸ್ತಾ, ನನ್ನ ಮಗಳು ಪೂಜೆ ಮಾಡೋದನ್ನು ತೋರಿಸ್ತಾ, ನಾನು ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತೀನಿ ಅಂತ ಹೇಳಿದ್ನೆಲ್ಲ, ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಸ್ಕೂಲ್ ಓದುವಾಗೆ ನನಗೆ ಮದುವೆ ಆಗಿತ್ತು. ಈ ದಸರಾ ಹಾಲಿಡೇಸ್ ಎಲ್ಲ ಬರುತ್ತಲ್ಲ, ಹಾಗಾಗಿ ನಾನು ಅತ್ತೆ ಮನೆಗೆ ಬಂದಿದ್ದೆ. ಅವಾಗೆಲ್ಲ ಕಂತೆ ಭಿಕ್ಷೆ ಅಂತೇಳಿ ನೀಡ್ಸ್ಕೊಳ್ಳೋದಕ್ಕೆ ಸ್ವಾಮಿಯವರು ಬರ್ತಿದ್ರು. ಹಂಗೆ ಒಬ್ಬರು ಸ್ವಾಮೀಜಿ ನಮ್ಮ ಮನೆಗೆ ಬಂದಿದ್ದರು. ಅವರಿಗೆ ರೊಟ್ಟಿ, ಹಿಟ್ಟು ಅಥವಾ ನಮ್ಮ ಮನೆಯಲ್ಲಿರುವಂಥ ದವಸ ಧಾನ್ಯಗಳನ್ನು ಕೊಡ್ತಾಯಿದ್ರು. ನಮ್ಮತ್ತೆ ಅವ್ರಿಗೆ ನೀಡೋದಕ್ಕೆ ಹೇಳಿದಾಗ ಅವರಿಗೆ ಇವರು ನಮ್ಮ ಸೊಸೆ ಅಂತ ತಿಳಿಸಿದಾಗ ಅವರು ನನ್ನನ್ನು ನೋಡಿ, ನೀನು ಬನ್ನಿ ಗಿಡದ ಪೂಜೆ ಮಾಡಮ್ಮ, ನಿನಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಅವಾಗಿನಿಂದ ನಾನು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ತಾ ಬಂದಿದ್ದೀನಿ. ಆಗಿನ್ನೂ ನನಗೆ ಹದಿನೈದು ವರ್ಷ ಇರ್ಬೋದು.
ಈಗ ನಾನು ಪೂಜೆ ಮಾಡೋದಕ್ಕೆ ಮೂವತ್ತು ವರ್ಷ ಮೇಲೇ ಆಯಿತು. ಆಗಿನಿಂದ ಇವಾಗಿನವರೆಗೂ ಕೂಡ ನಾನು ಬನ್ನಿ ಗಿಡದ ಪೂಜೆ ಮಾಡ್ತಾನೆ ಬಂದಿದ್ದೀನಿ. ಒಂಬತ್ತು ದಿನ ಆದಮೇಲೆ ಹತ್ತನೇ ದಿನ ವಿಜಯದಶಮಿ ದಿನ, ಹಬ್ಬದ ದಿನ, ಮನೆಯಲ್ಲಿ ಹೇಗೋ ಹಬ್ಬದ ಅಡುಗೆ ಮಾಡಿರ್ತೀವಲ್ಲ, ಅದನ್ನು ನೈವೇದ್ಯ ತೊಗೊಂಡು ಬಂದು ಹಾಗೆ ಉಡಿ ತುಂಬ್ತಾ ಇದ್ವಿ ಲಾಸ್ಟ್ ದಿನ. ಉಡಿ ಏನು ತುಂಬಬೇಕು, ಹೇಗೆ ತುಂಬಬೇಕು ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಆವಾಗ ಉಡಿ ತುಂಬ ಸಾಮಾನೆಲ್ಲ ಒಂದು ಬ್ಲೌಸ್ ಪೀಸಲ್ಲಿ ತೊಗೊಂಡು ಬಂದು ಐದು ಬಳೆ ಕಟ್ಟಿ ಪೂಜೆನ ಮುಗಿಸ್ತಾ ಇದ್ವಿ. ಹಬ್ಬದ ದಿನ ಊರಿಗೆ ಹೋಗೋದು ಬಂದಿತ್ತು ಒಂದು ಸಾರಿ. ಅವಾಗ ಹೆಂಗೆ ಮಾಡಬೇಕು ಅಂತ ಒಬ್ಬ ಗುರುಗಳಿಗೆ ಕೇಳಿದಾಗ ಅವರು, ಇಲ್ಲ ನೀವು ಒಂಬತ್ತನೇ ದಿನ ಕೂಡ ಒಂಬತ್ತು ದಿನ ಪೂಜೆ ಮಾಡಿರ್ತೀರಲ್ಲ, ಅವತ್ತೇ ಕೂಡ ಏನಾದರೂ ನೈವೇದ್ಯ ಸಿಹಿ ಮಾಡಿಕೊಂಡು ಉಡಿ ತುಂಬಿ ಬರ್ಬೋದು ಅಂತ ಹೇಳಿದ್ರು. ನಿಮ್ಗೆ ಅವಾಗೂ ಆಗಿಲ್ಲ, ಒಬ್ಬೊಬ್ಬರು ಡೇಟ್ ಆಗುತ್ತೆ, ಅವಾಗ ಫೈವ್ ಡೇಸ್ ಹೋಗೋಕ್ಕಾಗಲ್ಲ, ಅವರಿಗೆ ಒಂಬತ್ತು ದಿನ ಕಂಪ್ಲೀಟ್ ಆಗಲ್ಲಲ್ಲ. ಹಾಗೊಂದು ಸಲ ಆದಾಗೂ ಕೂಡ ಕೇಳಿದ್ವಿ. ಅವ್ರೇನಂದರು, ಐದು ದಿನ ಆದಮೇಲೆ ನಿಮಗೆ ಮೂರು ದಿನ ಅಥವಾ ಐದು ದಿನ ಎಷ್ಟು ದಿನ ಟೈಮ್ ಇರುತ್ತಲ್ಲ ಅಷ್ಟು ದಿನ ಪೂಜೆನ ಮಾಡಿ ಲಾಸ್ಟ್ ದಿನ ಉಡಿ ತುಂಬು ನಡೆಯುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಹಾಗೆ ಮಾಡ್ತಾ ಬಂದಿದ್ದೀನಿ. ದಸರಾದಲ್ಲಿ ಮಕ್ಕಳಿಗೆ ಹಾಲಿಡೇಸ್ ಕೊಡ್ತಾರಲ್ಲ, ಹಾಗಾಗಿ ಕೆಲವರು ಬೇರೆ ಊರಿಗೆ ಹೋಗೋರು ಇರ್ತಾರೆ. ಅಂಥ ಟೈಮಲ್ಲಿ ಕೂಡ ನಾವು ಎಲ್ಲಿ ಇರ್ತೀವೋ ಅಲ್ಲೇ ಬನ್ನಿ ಗಿಡದ ಪೂಜೆನ ಮಾಡ್ಬೋದು. ನಿಮಗೆ ಅಷ್ಟು ಆಗಿಲ್ಲ ಅಂತಂದರೆ ಒಂದು ದಿನ ಆಗಲಿ ಈ ಪೂಜೆನ ಮಾಡ್ಬೋದು. ಮಂಗಳವಾರ, ಶುಕ್ರವಾರ ಅಥವಾ ದುರ್ಗಾಷ್ಟಮಿ, ನವಮಿ ಹಾಗೆ ದಶಮಿ, ಈ ಮೂರು ದಿನಗಳಲ್ಲಿ ಕೂಡ ಒಂದು ದಿನನ ಪೂಜೆ ಮಾಡಿ ಉಡಿ ತುಂಬೋದು ಅಂತ ಹೇಳಿದರು. ಅವಾಗಿಂದ ಒಂದು ಸಾರಿ ಕೂಡ ನಾನು ತಪ್ಪಿಸ್ಲಾರ್ದಂಗೆ ಈ ಪೂಜೆ ಮಾಡ್ತಾನೆ ಬಂದಿದ್ದೀನಿ. ಈಗ ನನ್ನ ಮಗಳು ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ಅವಳಿಗೂ ಕೂಡ ಅಷ್ಟೇ, ಅವಳು ಚಿಕ್ಕವಳಿದ್ದಾಗಿಂದನೂ ನನ್ನ ಜೊತೆ ಈ ಗಿಡಕ್ಕೆ ಪೂಜೆ ಮಾಡೋದಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ಈ ಗಿಡಕ್ಕೆ ಬರಬೇಕಾಯ್ತಂದರೆ ಮನೆಯಲ್ಲಿ ಕಸ ಬಳಿದು, ನೆಲ ಒರೆಸಿ, ಹೊರಗಡೆ ನೀರು ಹೊಡೆದು, ರಂಗೋಲಿ ಹಾಕಿ, ಹೊಸ್ಲಿ ಪೂಜೆ ಮಾಡಿ, ಮನೆಯಲ್ಲಿ ಪೂಜೆ ಮಾಡಿ, ದೀಪ ಹಚ್ಚಿ ಈ ಗಿಡಕ್ಕೆ ಬರ್ತಾ ಇದ್ದೆ ನಾನು. ಅಷ್ಟೊಂದು ಒಬ್ಬರೇ ಮಾಡಬೇಕಂದ್ರೆ ಲೇಟ್ ಆಗುತ್ತಲ್ಲ, ಹಾಗಾಗಿ ನನ್ನ ಮಕ್ಕಳಿಗೂ ಕೂಡ ಎಬ್ಸ್ತಾ ಇದ್ದೆ. ಹಾಗಾಗಿ ನನ್ನ ಮಕ್ಕಳು ಕೂಡ ಪ್ರತಿ ವರ್ಷ ನನ್ನ ಜೊತೆ ಬನ್ನಿ ಮಹಾಂಕಾಳಿ ಪೂಜೆನ ಮಾಡ್ತಾ ಬಂದಿದ್ದಾರೆ. ಈಗ ನೋಡಿ, ಇಲ್ಲಿ ಭಾಳಷ್ಟು ಜನ ನಿಂಬೆಹಣ್ಣಿನ ದೀಪ ಹಚ್ಚಿದ್ದಾರೆ. ನಾನು ಯಾಕೆ ಹಚ್ಚೋದಿಲ್ಲ ಅಂತ ಕೂಡ ನಿಮ್ಮ ಜೊತೆಗೆ ಹೇಳ್ತೀನಿ ಅಂತ ಹೇಳಿದ್ನೆಲ್ಲ. ನಿಂಬೆ ಹಣ್ಣಿನ ದೀಪ ಹಚ್ಚಬೇಕಾಯ್ತಂದರೆ ಅದಕ್ಕೆ ಆದ ಒಂದು ಟೈಮ್ ಇದೆ, ಅದಕ್ಕೆ ಆದ ಒಂದು ದಿನಗಳು ಕೂಡ ಇದ್ದಾವೆ. ಹಾಗಾಗಿ ನಾವು ಯಾವಾಗ ಬೇಕಂದ್ರೆ ಆವಾಗ, ಎಲ್ಲಿ ಬೇಕಂದ್ರಲ್ಲಿ ಈ ನಿಂಬೆ ಹಣ್ಣಿನ ದೀಪ ಹಚ್ಚಬಾರ್ದು. ನೀವು ನವರಾತ್ರಿಯಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಬೇಕಾಯ್ತಂದರೆ ಮಂಗಳವಾರ ಮತ್ತು ಶುಕ್ರವಾರ, ಅದು ಕೂಡ ರಾಹು ಟೈಮ್ ಅಂತ ಬರುತ್ತೆ, ರಾಹು ಕಾಲ. ಅದು ಶುಕ್ರವಾರ ದಿನ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆ ತನಕ ಇರುತ್ತೆ. ಮಂಗಳವಾರ ಮಧ್ಯಾಹ್ನ ಮೂರರಿಂದ ನಾಲ್ಕೂವರೆ ಟೈಮ್ ಇರುತ್ತೆ. ಆ ಟೈಮಲ್ಲಿ ಮಾತ್ರ ನೀವು ನಿಂಬೆಹಣ್ಣಿನ ದೀಪನ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಈ ದೀಪನ ಲಕ್ಷ್ಮೀ ದೇವಿ ಗುಡಿಯಲ್ಲಾಗಲಿ ಅಥವಾ ಸರಸ್ವತಿ ದೇವಿ ಗುಡಿಯಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಹಚ್ಚಲೇಬಾರ್ದು. ಈ ಥರ ಶಕ್ತಿ ದೇವಿ ಗುಡಿಗಳಲ್ಲಿ ಮಾತ್ರ ಈ ನಿಂಬೆಹಣ್ಣಿನ ದೀಪನ ಹಚ್ಚಬೇಕು.
ಇಷ್ಟೆಲ್ಲ ಮಾಹಿತಿ ನನಗೆ ಗೊತ್ತಿರೋದಕ್ಕೋಸ್ಕರ ನಾನು ಯಾವತ್ತೂ ಮಾರ್ನಿಂಗ್ ಟೈಮಲ್ಲಿ ಈ ಬನ್ನಿ ಗಿಡಕ್ಕೆ ನಿಂಬೆಹಣ್ಣಿನ ದೀಪ ಹಚ್ಚಿಲ್ಲ. ಗೊತ್ತಾಯ್ತಲ್ಲ ನಾನು ಯಾಕೆ ನಿಂಬೆಹಣ್ಣಿನ ದೀಪ ಹಚ್ಚೋದಿಲ್ಲ, ಹಾಗೆ ನಾನು ಯಾವಾಗಿಂದ ಬನ್ನಿ ಗಿಡದ ಪೂಜೆ ಮಾಡ್ಕೊತ ಬಂದಿದ್ದೀನಿ ಅನ್ನೋದು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು,
ಅಲ್ಲಿ ನಮ್ಮ ಥರನೇ ಪೂಜೆ ಮಾಡೋದಕ್ಕೆ ಬಂದಿರ್ತಾರಲ್ಲ, ಅವರಿಗೆಲ್ಲ ನಾವು ಅವ್ರಿಗೆ ಕುಂಕುಮ ಕೊಟ್ಕೊಂಡು ಅವ್ರು ನಮಗೆ ಕುಂಕುಮ ಕೊಡ್ತಾರೆ. ನವರಾತ್ರಿಯಲ್ಲಿ ಪ್ರತಿಯೊಬ್ಬ ಮಹಿಳೆಯು ಕೂಡ ಆ ದೇವಿ ಸ್ವರೂಪ ಅಂತ ಭಾವಿಸ್ತೀವಿ.
ನೋಡಿದ್ರಲ್ಲ ನಾನು ಹೇಗೆ ಪೂಜೆ ಮಾಡಿದೆ, ನನ್ನ ಮಗಳು ಹೇಗೆ ಪೂಜೆ ಮಾಡಿದ್ಲಂತ. ಪೂಜೆ ಮಾಡಿದಾದಮೇಲೆ ಪ್ರದಕ್ಷಿಣೆ ಕಂಪಲ್ಸರಿ ಹಾಕಲೇಬೇಕು. ಹಾಗಾಗಿ ಪ್ರದಕ್ಷಿಣೆ ಹಾಕೋದು ಕೂಡ ನಾನು ತೋರಿಸಿದ್ದೀನಿ. ನೀವು ನಿಂತಲ್ಲೇ ಆದರೂ ಪ್ರದಕ್ಷಿಣೆ ಮಾಡಿ, ಇಲ್ಲ ಅಂದರೆ ಗಿಡದ ಸುತ್ತಾದರೂ ಪ್ರದಕ್ಷಿಣೆಯನ್ನು ಹಾಕಿ. ಎಲ್ಲ ವಿಡಿಯೋ ತೋರಿಸ್ತಾ ಇದ್ದೀನಿ. ಇವತ್ತು ಫಸ್ಟ್ ಡೇ ಯೆಲ್ಲೋ ಕಲರ್ ಇರೋದ್ರಿಂದ ನಾವಿಬ್ಬರು ಅರ್ಶಿಣ ಕಲರ್ ಬಟ್ಟೆಗಳನ್ನೇ ಧರಿಸ್ಕೊಂಡು ಬಂದಿದ್ದೀವಿ. ಈಗ ಇಲ್ಲೇ ಪಕ್ಕದಲ್ಲೇ ನೋಡಿ ಪಾರ್ವತಿ ದೇವಿ ಗುಡಿ ಇದೆ. ಹಾಗೆ ಗಣೇಶ, ಶಿವ, ಪಾರ್ವತಿ ಮೂವರ ಗುಡಿ ಕೂಡ ಇದೆ. ಇಲ್ಲಿ ಈವ್ನಿಂಗ್ ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಅದನ್ನು ಕೂಡ ನಿಮಗೆ ಲಾಸ್ಟಲ್ಲೇ ತೋರಿಸ್ತೀನಿ. ಈಗ ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಸೀದಾ ಹಾಗೆ ಹೋಗ್ಬಾರ್ದು, ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ ಪೂಜೆ ಮಾಡಿಟ್ಟು ಹೋಗಿರ್ತೀವಲ್ಲ, ಅಲ್ಲಿ ಮತ್ತೊಮ್ಮೆ ನಾವು ತಂದಿರುವಂಥ ಅರಿಶಿಣ ಕುಂಕುಮ ಇಟ್ಟು ಒಂದೊಂದು ಹೂವು ಏರಿಸಿ ಅಕ್ಷತೆ ಹಾಕಿ ಸ್ವಲ್ಪ ಪುಟಾಣಿ ನೈವೇದ್ಯಕ್ಕೆ ಏನಾದಿರ್ತೀವೋ ಅದನ್ನು ಕೂಡ ಹಾಕಿ ಹೊಸ್ಲಿಗೆ ನಮಸ್ಕಾರ ಮಾಡಿಕೊಂಡು ಹೋಗಬೇಕು. ಹೊಸ್ತಿಲ್ ಪೂಜೆ ಅಂತಲೇ ಕೆಲವ್ರು ಮಾಡ್ತಾರೆ, ಏನೋ ಬೊಟ್ಟಿಡೋದಂತ. ಅದು ನಾನು ಯಾವತ್ತೂ ಮಾಡಿಲ್ಲ, ಹಾಗಾಗಿ ನನಗೆ ಅದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಈಗ ಮನೆಯೊಳಗೆ ಹೋಗಿ ಆಮೇಲೆ ತುಳಸಿ ಗಿಡದ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಿ ಹೋಗ್ಬೇಕಂದ್ರೆ ಲೇಟ್ ಆಗಿಬಿಡುತ್ತಲ್ಲ ಅಂಥೇಳಿ ಬೇಗ ಬೇಗನೆ ಹೋಗಿದ್ವಲ್ಲ, ಹಾಗಾಗಿ ತುಳಸಿ ಗಿಡದ ಪೂಜೆ ನಾನು ಡೈಲಿ ಮಾಡ್ತೀನಿ. ಹಾಗೆ ಬೇವಿನ ಗಿಡ ಕೂಡ ದೇವಿ ಸ್ವರೂಪ ಅಂತ ಹೇಳ್ತಾರಲ್ಲ, ಅದಕ್ಕೂ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಪಾರಿಜಾತ ಹೂವಿನ ಗಿಡಕ್ಕೆ, ಹಾಗೆ ಎಕ್ಕೆ ಹೂವಿನ ಗಿಡಕ್ಕೆ ಕೂಡ ಪೂಜೆ ಮಾಡ್ತೀನಿ ಡೈಲಿ. ಇದು ಗಣೇಶನ ಸ್ವರೂಪ ಅಂತ ಹೇಳ್ತಾರಲ್ಲ, ಹಾಗಾಗಿ ಮನೆ ಮುಂದೆ ಇರೋದ್ರಿಂದ ಎಲ್ಲ ಪೂಜೆ ಮಾಡ್ಕೊಂಡು ಬಂದು ಮತ್ತೊಮ್ಮೆ ದೇವರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಸಾಯಂಕಾಲ ಶಕ್ತಿ ದೇವಿ ಗುಡಿ ಇದೆ, ಅಲ್ಲಿಗೆ ಹೋಗೋಣ. ದೇವಿ ಅಲಂಕಾರ ಒಂಬತ್ತು ದಿನವೂ ಒಂಬತ್ತು ರೀತಿಯ ಅಲಂಕಾರ ಮಾಡಿರ್ತಾರೆ. ಹಾಗೆ ಲೈಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇದೇ ನೋಡಿ ನಿಮಗೆ ಕಾಣ್ತಾ ಇದೆ ಅಲ್ಲ, ಜನ ಕೂಡ ಭಾಳ ಜನ ಬಂದಿರ್ತಾರೆ. ಗಂಡ್ಮಕ್ಳು ಕೂಡ ಮಾಲೆ ಹಾಕಿರ್ತಾರಂತ, ಅವರು ಇಲ್ಲಿ ದೇವಿ ದರ್ಶನ ಮಂಗಳಾರತಿ ತೊಗೊಂಡೇ ಹೋಗ್ತಾರಂತ. ಹಾಗಾಗಿ ಎಷ್ಟು ಜನ ಇದ್ದಾರೆ ನೋಡಿ. ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ಇದೇ ನೋಡಿ ದೇವಿಯ ಅಲಂಕಾರ. ಇನ್ನು ಇಲ್ಲಿ ದೇವಿ ಮುಗಿಸ್ಕೊಂಡು ಇಲ್ಲೇ ಪಕ್ಕದಲ್ಲಿ ನಾಗರ ಎಲ್ಲಮ್ಮ ದೇವಿ ಗುಡಿ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗೋಕ್ಕಾಗಲಿಲ್ಲ, ಲೇಟ್ ಆಯ್ತಂತ. ಇದು ಮಾರ್ನಿಂಗ್ ನಾವು ಬನ್ನಿ ಗಿಡಕ್ಕೆ ಬಂದಿದ್ವಲ್ಲ, ಅದೇ ಗುಡಿ ಇದು. ಇಲ್ಲಿ ಕೂಡ ದೇವಿ ಅಲಂಕಾರ, ಪಾರ್ವತಿ ದೇವಿ ಅಲಂಕಾರ ಒಂಬತ್ತು ದಿನ ಒಂಬತ್ತು ರೀತಿ ಅಲಂಕಾರನ ಮಾಡ್ತಾರೆ. ಈಗೆಲ್ಲ ಮಂಗಳಾರತಿ ಆದಮೇಲೆ ಸಾಯಂಕಾಲ ಪ್ರಸಾದ ಕೂಡ ಎಲ್ಲರಿಗೆ ಕೊಡ್ತಾರೆ. ಈ ದೇವಿಯ ಅಲಂಕಾರ ಕೂಡ ತುಂಬ ಚೆನ್ನಾಗಿತ್ತು. ಇವತ್ತು ಕುಂಕುಮ ಮತ್ತು ಅರಿಶಿಣದಿಂದ ಮಾಡಿರುವಂಥದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ಫಸ್ಟ್ ಡೇ ನವರಾತ್ರಿ ಹಬ್ಬ ಹೇಗಿತ್ತು ಅಂತ. ಇಷ್ಟ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.